ಚಾರು ಮತ್ತೆ ವಿವೇಕ್ ಮದುವೆ ನಡೆಯುತ್ತಾ ನಿಜವಾಗ್ಲೂ ಕೂಡ ಒಂದು ಕುತೂಹಲ ಸ್ಟಾರ್ಟ್ ಆಗಿದೆ. ರಾಮಾಚಾರಿ ಕಿಟ್ಟಿಯಾಗಿ ನಾಟಕವನ್ನ ಮಾಡುತ್ತಿದ್ದು, ಚಾರು ಮತ್ತೆ ವಿವೇಕ್ನ ಮದುವೆನ ಮಾಡಬೇಕು ಅಂತ ಚಾರುವಿನ ಅಮ್ಮ ಕೂಡ ತೀರ್ಮಾನ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ, ಯಾವ ರೀತಿ ಮದುವೆನ ನಿಲ್ಲಿಸ್ತಾನೆ ಒಂದು ರಾಮಾಚಾರಿ ಎಂಬುದೇ ಒಂದು ದೊಡ್ಡ ಟ್ವಿಸ್ಟ್. ಸೊ ಮನೆಯಲ್ಲಿಯೂ ಕೂಡ ಚಾರು ಇರುವಂಥದ್ದು, ಅಲ್ಲಿ ಕಿಟ್ಟಿ ಕೂಡ ಅಂದರೆ ರಾಮಾಚಾರಿ ಕೂಡ ಬಂದಿರ್ತಾನೆ, ವಿವೇಕ್ ಕೂಡ ಇರ್ತಾನೆ. ವಿವೇಕ್ಗೆ ಏನೋ ಒಂದು ರೀತಿಯಲ್ಲಿ ಮನಸ್ತಾಪ ಆಗುವಂಥದ್ದು, ಮಾತನಾಡುವಂಥದ್ದು ಎಲ್ಲವನ್ನೂ ಕೂಡ ರಾಮಾಚಾರಿ ಮಾಡ್ತಿರ್ತಾನೆ. ಸೊ ರಾಮಾಚಾರಿ ಸ್ವಲ್ಪ ಕಾಲೆಳೆಯುವ ಒಂದು ಕೆಲಸವನ್ನು ಕೂಡ ಮಾಡ್ತಾನೆ ವಿವೇಕ್ಗೆ. ವಿವೇಕ್ ರಾಮಾಚಾರಿ ಕಿಟ್ಟಿ ಅಂತ ನಂಬಿರುವಂಥದ್ದು, ಯಾರಿಗೂ ಕೂಡ ಗೊತ್ತಿಲ್ಲ ಅದು ರಾಮಾಚಾರಿನೇ ಅಂತ, ಕಿಟ್ಟಿ ಅಂತ ಬಿಂಬಿಸಿರೋದು. ಕಿಟ್ಟಿ ಆಗಲೇ ಹೋಗಾಯಿತು, ಕಿಟ್ಟಿ ಚಾಪ್ಟರ್ ಕ್ಲೋಸ್ ಆಯಿತು. ಬಟ್ ಈಗ ಕಿಟ್ಟಿ ಪಾತ್ರ ಸುಮ್ಮನೆ ಒಂದು ರೀತಿ ಡಮ್ಮಿ ಪಾತ್ರವನ್ನು ರಾಮಾಚಾರಿ ಮಾಡ್ತಾ ಇದ್ದಾರೆ. ಹಾಗಾದರೆ ಚಾರು ಮತ್ತು ವಿವೇಕ್ ಒಂದು ಮದುವೆ ನಡೆಯುತ್ತಾ ಅಂತ ತುಂಬ ಜನರು ಕೇಳ್ತಾ ಇರ್ತಾರೆ. ಖಂಡಿತವಾಗಿಯೂ ಕೂಡ ನಡೆಯಲ್ಲ. ಅದೇ ಒಂದು ಟ್ವಿಸ್ಟ್ ಅಂತ ಹೇಳ್ಬೋದು, ಅದೇ ಒಂದು ಮಹಾ ತಿರುವು. ಯಾವ ರೀತಿ ನಡೆಯೋದಿಲ್ಲ, ಯಾವ ರೀತಿ ತಡೀತಾನೆ ರಾಮಾಚಾರ್ಯ ಎಲ್ಲವೂ ಕೂಡ ಮುಂದೆ ಕಾದು ನೋಡಬೇಕಿದೆ. ತುಂಬ ಚೆನ್ನಾಗಿ ಬರ್ತದೆ, ಎಲ್ಲರೂ ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಒಂದು ದೊಡ್ಡ ತಾರಾ ಬಳಗವೇ ಇದೆ ಈ ಒಂದು ಧಾರಾವಾಹಿಯಲ್ಲಿ.